ಪದೇ ಪದೇ ಚರ್ಚೆಗೆ ಬರುವ ಕೊರೋನಾ ಸಾವುಗಳು, ಸರ್ಕಾರಿ ದತ್ತಾಂಶ ಏನ್ ಹೇಳುತ್ತೆ? ನಿಜ ದತ್ತಾಂಶ ತಿಳಿಯೋದು ಯಾವಾಗ? ಹೆಚ್ಚುವರಿ ಮರಣಗಳು ಮತ್ತು ಕೋವಿಡ್ ಮರಣಗಳ ನಡುವಿನ ನೈಜ ಸಂಬಂಧ ಏನು? ನಮಸ್ಕಾರ, eedina TVಗೆ ಸ್ವಾಗತ. ನಾನು GM ಪವಿತ್ರ. ಭಾರತದಲ್ಲಿ ಭೀಕರ ಆಕ್ರಮಣ ನಡೆಸಿದಂಥ ಕೊರೋನಾ COVID-19 ಸೋಂಕಿನಿಂದಾಗಿ ದೇಶದಲ್ಲಿ ಸಂಭವಿಸಿದ ಸಾವುಗಳ ಪದೇ ಪದೇ ಚರ್ಚೆ ಆಗ್ತಾ ಇದೆ. ಎಂದಾದರೂ ಕೊರೋನಾ ಸಾವುಗಳು ನಿಜವಾದ ಸಂಖ್ಯೆ ತಿಳಿಬಹುದಾ ಅನ್ನೋ ಪ್ರಶ್ನೆಗಳು ವ್ಯಕ್ತ ಆಗ್ತಾ ಇದೆ. ಈ ನೈಜ ದತ್ತಾಂಶ ಅನ್ನೋದು ಸದ್ಯದ ಪರಿಸ್ಥಿತಿಯಲ್ಲಿ ಸವಾಲಿನ ವಿಷಯವಾಗಿ ಉಳಿದಿದೆ. ಪ್ರಧಾನಿ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಉದ್ದೇಶಪೂರ್ವಕವಾಗಿಯೇ ಅಂಕಿಅಂಶಗಳನ್ನು ಮುಚ್ಚಿಡ್ತಾ ಇದೆ ಅನ್ನೋ ಗಂಭೀರ ಆರೋಪಗಳು ಸಹ ಕೇಳಿಬರ್ತಾ ಇದೆ. ಸೊ ಆರೋಪಗಳಿಗೆ ಪೂರಕವಾಗಿ ಸರ್ಕಾರದ ಅಧಿಕೃತ ದಾಖಲೆಗಳು ದೇಶದಲ್ಲಿ ಕೇವಲ 5,33,000 ಜನ ಕೊರೋನಾದಿಂದ ಆದಂಥ ಸಾವುಗಳು ಅಂತ ಹೇಳತ್ತೆ. ಅಂದಹಾಗೆ 2020 ಮತ್ತು 2021ರಲ್ಲಿ ಬಿಡುಗಡೆ ಆದಂಥ ನಾಗರಿಕ ದಾಖಲಾತಿ ವ್ಯವಸ್ಥೆ CRS ಮತ್ತು ಮಾಹಿತಿ ದಾಖಲಾತಿ ವ್ಯವಸ್ಥೆ SRS ದತ್ತಾಂಶಗಳು ದೇಶದಲ್ಲಿ 22,91,000 ಮರಣಗಳು ಸಂಭವಿಸಿದೆ ಅಂತ ಹೇಳಿದ್ವು. ಆದರೆ ಇತ್ತೀಚೆಗೆ ಬಿಡುಗಡೆಯಾದ ಇದೇ CRC ಮತ್ತು SRS ದತ್ತಾಂಶಗಳು ಭಾರತದಲ್ಲಿ ಕೇವಲ 5,33,000 ಜನ ಕೋವಿಡ್ನಿಂದ ಸತ್ತೋಗಿದ್ದಾರೆ ಅಂತ ಹೇಳುತ್ತೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಅಂದ್ರೆ ಬರೋಬ್ಬರಿ 7 ಪಟ್ಟು ಕಡಿಮೆ ಅಂಕಿಅಂಶವನ್ನ ಈಗ ನೀಡ್ತಾ ಇದೆ. ಸೊ ಈ ವ್ಯತ್ಯಾಸ ಗಂಭೀರ ಚರ್ಚೆಯನ್ನು ಹುಟ್ಟಾಕತ್ತೆ. ಅಷ್ಟೇ ಅಲ್ಲ, ವಿಶ್ವ ಆರೋಗ್ಯ ಸಂಸ್ಥೆ ಈ ವರದಿ ಬರೋಬ್ಬರಿ 47 ಲಕ್ಷಕ್ಕೂ ಅಧಿಕ ಸಾವುಗಳಾಗಿದೆ ಅಂತ ಅಂದಾಜಿಸುತ್ತೆ. ಸೊ ಇದೆಲ್ಲವೂ ಭಾರತದಲ್ಲಿ ನಿಜಕ್ಕೂ ಕೊರೋನಾದಿಂದ ಸಂಭವಿಸಿದ ಸಾವುಗಳ ಸಂಖ್ಯೆ ಎಷ್ಟು ಅನ್ನೋ ಪ್ರಶ್ನೆಯನ್ನ ಮತ್ತೆ ಮತ್ತೆ ಮುನ್ನೆಲೆಗೆ ತರುತ್ತೆ. ಹಾಗಾದ್ರೆ ಸರ್ಕಾರಿ ದತ್ತಾಂಶ ಏನ್ ಹೇಳುತ್ತೆ ಅನ್ನೋದನ್ನ ನೋಡೋದಾದ್ರೆ, ನಾಗರಿಕ ದಾಖಲಾತಿ ವ್ಯವಸ್ಥೆ CRS ಭಾರತದಲ್ಲಿನ ಎಲ್ಲಾ ದಾಖಲಿತ ಜನನ ಮತ್ತು ಮರಣಗಳನ್ನು ದಾಖಲಿಸುತ್ತೆ. ಇದಕ್ಕೆ ಪೂರಕವಾಗಿ ಮಾದರಿ ದಾಖಲಾತಿ ವ್ಯವಸ್ಥೆ SRS ಸಮೀಕ್ಷೆ ಆಧಾರಿತ ವಿಧಾನವನ್ನು ಬಳಸಿಕೊಂಡು ದಾಖಲಾಗದ ಜನನ ಮತ್ತು ಮರಣವನ್ನು ಅಂದಾಜಿಸುತ್ತೆ. ಇದರಿಂದ ದಾಖಲಾತಿಯ ಕೊರತೆಯನ್ನ ಸರಿದೂಗಿಸೋಕೆ ಇದು ಸಹಾಯ ಆಗತ್ತೆ. 2021ರ CRS ವರದಿ ಪ್ರಕಾರ 2019ರಲ್ಲಿ 76,41,000 ಜನ, 2020ರಲ್ಲಿ 81,16,000 ಜನ ಹಾಗೂ 2021ರಲ್ಲಿ 1,02,25,000 ಮರಣಗಳು ದಾಖಲಾಗಿದೆ. ಅಂದ್ರೆ 2019 2020ರ ವೇಳೆಗೆ ಮರಣ ಸಂಖ್ಯೆಯಲ್ಲಿ 4.75 ಲಕ್ಷದಷ್ಟು ಹೆಚ್ಚಳ ಆಗಿದೆ. 2020ಕ್ಕೆ ಹೋಲಿಸಿದ್ರೆ 2021ರಲ್ಲಿ 21 ಲಕ್ಷದಷ್ಟು ಹೆಚ್ಚುವರಿ ಸಾವುಗಳು ಆಗಿದೆ. ಸೊ ಒಟ್ಟಾರೆ 2019ರಿಂದ 2021ರ ವೇಳೆಗೆ ಮರಣ ಸಂಖ್ಯೆ 25.84 ಲಕ್ಷ, ಅಂದ್ರೆ ಸುಮಾರು 33.82% ಅಷ್ಟು ಏರಿಕೆ ಆಗಿದೆ. ಸೊ SRS ವರದಿ ಪ್ರಕಾರ ಭಾರತದ ಮರಣದರ 2019ರಲ್ಲಿ 1,000 ಜನರಿಗೆ 6.0 ಮರಣಗಳಿದ್ರೆ 2021ರಲ್ಲಿ 7.5ಕ್ಕೆ ಏರಿಕೆ ಆಗಿದೆ. ಸೊ ಈ ದರ 2019ಕ್ಕೂ ಮುಂಚೆ ಕ್ರಮೇಣ ಕಡಿಮೆ ಇತ್ತು ಅನ್ನೋದು ಗಮನಾರ್ಹ. ಆದಾಗ್ಯೂ ಕೆಲವು ರಾಜ್ಯಗಳಲ್ಲಿ ಮರಣ ಪ್ರಮಾಣದಲ್ಲಿ ಗಮನಾರ್ಹ ಏರಿಕೆ ಕಂಡುಬಂದಿದೆ. ಗುಜರಾತ್ನಲ್ಲಿ 2019ರಲ್ಲಿ 5.6 ಇದ್ರೆ 2021ರಲ್ಲಿ 8.5 ಆಗಿದೆ. ಇನ್ನು ಛತ್ತೀಸ್ಗಢದಲ್ಲಿ 2019ರಲ್ಲಿ 7.3 ಇದ್ರೆ 2021ರಲ್ಲಿ 10.1 ಆಗಿದೆ. ಇನ್ನು ದೆಹಲಿಯಲ್ಲಿ 2019ರಲ್ಲಿ 3.2 ಇದ್ರೆ 2021ರಲ್ಲಿ 5.4 ಆಗಿದೆ. ಸೊ ಹರಿಯಾಣದಲ್ಲಿ 2019ರಲ್ಲಿ 5.9 ಇದ್ರೆ 2021ರಲ್ಲಿ 8.2 ಆಗಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಸೊ ಹೆಚ್ಚುವರಿಯಾಗಿ SRS ದತ್ತಾಂಶ ಗ್ರಾಮೀಣ ಮತ್ತು ನಗರ ಪ್ರದೇಶಗಳಲ್ಲಿನ ಮರಣ ಪ್ರಮಾಣದ ನಡುವಿನ ವ್ಯತ್ಯಾಸವನ್ನು ತೋರಿಸುತ್ತೆ. ಗ್ರಾಮೀಣ ಪ್ರದೇಶಗಳಲ್ಲಿ ಮರಣ ಪ್ರಮಾಣ 7.9 ಆಗಿದ್ರೆ ನಗರ ಪ್ರದೇಶಗಳಲ್ಲಿ ಇದು 6.6 ಆಗಿತ್ತು. ಸೊ ಹೆಚ್ಚುವರಿ ಮರಣ ಮತ್ತು ಕೋವಿಡ್ ಮರಣ ನಡುವಿನ ನೈಜ ಸಂಬಂಧ ಏನು ಹಾಗಾದ್ರೆ? ರೋಗಶಾಸ್ತ್ರದಲ್ಲಿ ಹೆಚ್ಚುವರಿ ಮರಣಗಳು ಅನ್ನೋದು ಒಂದು ನಿರ್ದಿಷ್ಟ ಸಮಯದಲ್ಲಿ ಅಥವಾ ಒಂದು ಗುಂಪಿನಲ್ಲಿ ಸಾಮಾನ್ಯವಾಗಿ ನಿರೀಕ್ಷೆಗಿಂತ ಹೆಚ್ಚಿನ ಮರಣಗಳ ಸಂಖ್ಯೆಯನ್ನು ಸೂಚಿಸುತ್ತೆ. ಸೊ ಹಿಂದಿನ ವರ್ಷಗಳ ದಾಖಲಾತಿಗಳ ಆಧಾರದ ಮೇಲೆ ಒಂದು ಟ್ರೆಂಡ್ ಮಾದರಿಯನ್ನು ರಚಿಸೋ ಮೂಲಕ ಹೆಚ್ಚುವರಿ ಮರಣ ಪ್ರಮಾಣವನ್ನು ಅಳೆಯುತ್ತೆ. ಹಾಗೇನೆ 2020 ಮತ್ತು 2021ರಲ್ಲಿ ನಿರೀಕ್ಷಿತ ಮರಣ ಸಂಖ್ಯೆಯನ್ನು ಅಂದಾಜಿಸಲಾಗಿದೆ. ಸೊ ಈ ಅಂದಾಜುಗಳನ್ನ ವಾಸ್ತವಿಕ ದತ್ತಾಂಶಗಳ ಜೊತೆಗೆ ಹೋಲಿಕೆ ಮಾಡೋದ್ರಿಂದ ಹೆಚ್ಚುವರಿ ಮರಣಗಳ ಸಂಖ್ಯೆ ಸಿಗತ್ತೆ. ಇಂಗ್ಲಿಷ್ ಸುದ್ದಿ ಸಂಸ್ಥೆ ದಿ ಕ್ವಿಂಟ್ನ ಲೆಕ್ಕಾಚಾರದ ಪ್ರಕಾರ ಭಾರತದಲ್ಲಿ 2020ರಲ್ಲಿ ಸುಮಾರು 78.97 ಲಕ್ಷ ಜನ ಮತ್ತು 2021ರಲ್ಲಿ 81,00,053 ಜನ ನಿರೀಕ್ಷಿತ ಮರಣಗಳು ಅಂತ ಗುರುತಿಸಿದೆ. ಆದರೆ CRS ದತ್ತಾಂಶ ಹೇಳುವಂತೆ 2020ರಲ್ಲಿ 2,19,000, 2021ರಲ್ಲಿ 20,72,000, ಒಟ್ಟು 22,91,000 ಹೆಚ್ಚುವರಿ ಮರಣಗಳು ದಾಖಲಾಗಿದೆ. ಸೊ ಇಷ್ಟೇ ಅಲ್ಲ, ವಿಶ್ವ ಆರೋಗ್ಯ ಸಂಸ್ಥೆ WHO 2022ರ ವರದಿಯನ್ನು ವಿಶ್ಲೇಷಿಸಿರುವ ಸಂಖ್ಯಾಶಾಸ್ತ್ರಜ್ಞ ಏರಿಯಲ್ ಕಾರ್ಲಿನ್ಸ್ಕಿ ಅವರು 2020-21ರಲ್ಲಿ ಭಾರತದಲ್ಲಿ ಕನಿಷ್ಠ 20 ಲಕ್ಷ ಹೆಚ್ಚುವರಿ ಮರಣಗಳು ದಾಖಲಾಗಿದೆ ಅಂತ ಹೇಳಿದ್ದಾರೆ. ಆದರೆ ಈ ಲೆಕ್ಕಾಚಾರ ಕೇವಲ ದಾಖಲಿತ ಮರಣಗಳ ಮೇಲೆ ಆಧಾರಿತವಾಗಿದೆ. ಆದಾಗ್ಯೂ ನಿಖರವಾದ ಚಿತ್ರಣ ಪಡಿಬೇಕು ಅಂತಂದ್ರೆ ಒಟ್ಟು ಮರಣಗಳಲ್ಲಿ ಎಷ್ಟು ಪಾಲು ದಾಖಲಾಗಿದೆ ಮತ್ತು ಸಾಂಕ್ರಾಮಿಕ ಸಮಯದಲ್ಲಿ ದಾಖಲಾತಿಯನ್ನು ಯಾವ ಬದಲಾವಣೆಗಳಾಗಿದೆ ಅನ್ನೋದನ್ನು ವಿಶ್ಲೇಷಿಸಿ ಪರಿಗಣಿಸಬೇಕು. ಆದರೆ ಅದು ನಡೆದಿಲ್ಲ. ಗಣಿತಜ್ಞ ಮುರಾದ್ ಬನಾರ್ಜಿಯವರು ದಾಖಲಾತಿ ಪ್ರಮಾಣ ರಾಜ್ಯದಿಂದ ರಾಜ್ಯಕ್ಕೆ ಬದಲಾಗತ್ತೆ, ದತ್ತಾಂಶ ಮೂಲಗಳ ಆಧಾರದ ಮೇಲೆ ಅಂದಾಜುಗಳು ತರ್ಕಕ್ಕೆ ಸಿಲುಕತ್ತೆ. ಸೊ SRS ದಾಖಲಾತಿ ಮಟ್ಟವನ್ನು ಉತ್ಪ್ರೇಕ್ಷಿಸುವ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಇನ್ನು ಕಾರ್ಲಿನ್ಸ್ಕಿ ಅವರ ಪ್ರಕಾರ ಡೇಟಾ ಪರಿಪೂರ್ಣತೆ, ಜನಸಂಖ್ಯೆಯ ಗಾತ್ರ ಹಾಗೂ ಕೆಲವು ರಾಜ್ಯಗಳಲ್ಲಿ ದಾಖಲಾಗದ ಮರಣಗಳನ್ನು ಸರಿಪಡಿಸಿದ್ರೆ 2020-21ರಲ್ಲಿ ಭಾರತದ ಹೆಚ್ಚುವರಿ ಮರಣಗಳು 40ರಿಂದ 60 ಲಕ್ಷದವರೆಗೆ ಇರುವ ಸಾಧ್ಯತೆಗಳಿದೆ. ಇದು WHO ಅಂದಾಜಿಸಿರುವ 47,40,000 ಹೆಚ್ಚುವರಿ ಮರಣಗಳ ಅಂದಾಜಿಗೆ ಹೊಂದಿಕೆ ಆಗತ್ತೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಹಾಗಾದ್ರೆ 20 ಲಕ್ಷಕ್ಕೂ ಹೆಚ್ಚುವರಿ ಮರಣಗಳಿಗೆ ಕಾರಣ ಏನು? ಸರ್ಕಾರದ ಅಧಿಕೃತ ಅಂಕಿಅಂಶ ಕೋವಿಡ್-19 ಮರಣ ಸಂಖ್ಯೆ ಕೇವಲ 5,33,000 ಅಂತ ಹೇಳುತ್ತೆ. ಆದರೆ ಈ ದತ್ತಾಂಶ ಕೋವಿಡ್ ಸಂಬಂಧಿತ ಮರಣಗಳನ್ನು ಗಣನೀಯವಾಗಿ ಕಡಿಮೆ ಮಾಡೋಕೆ ಸೂಚಿಸುತ್ತೆ. ಸೊ ಸರ್ಕಾರ ಹೆಚ್ಚುವರಿ ಮರಣಗಳೆಲ್ಲಾನು ಕೋವಿಡ್ಗೆ ಸಂಬಂಧಿಸಿಲ್ಲ ಅಂತ ವಾದಿಸುತ್ತೆ. ಜನಸಂಖ್ಯೆಯ ವ್ಯಾಪ್ತಿಯ ವಿಸ್ತರಣೆ, ದಾಖಲಾತಿ ವ್ಯವಸ್ಥೆಯ ಸುಧಾರಣೆ ಹಾಗೂ ಹೆಚ್ಚಿನ ಜಾಗೃತಿಯಿಂದಾಗಿ ಹೆಚ್ಚಿನ ಮರಣಗಳು ದಾಖಲಾಗಿರಬಹುದು ಅಂತ ಸರ್ಕಾರ ವಾದಿಸುತ್ತೆ. ಸೊ ಕೋವಿಡ್ ಮರಣವನ್ನು ವ್ಯಾಖ್ಯಾನಿಸೋಕೆ ಒಂದೇ ರೀತಿಯ ವಿಧಾನ ಇಲ್ಲ. ನಾನಾ ರಾಜ್ಯಗಳಲ್ಲಿ ವರ್ಗೀಕರಣ ಮತ್ತು ವರದಿಗಳ ವ್ಯವಸ್ಥೆಯಲ್ಲಿ ಅಸಮಂಜಸತೆ ಕಂಡುಬರುತ್ತೆ. ಸೊ ಕೊರೋನಾದಿಂದ ಉಂಟಾಗಿರುವಂಥ ಹೃದಯಾಘಾತ, ಶ್ವಾಸಕೋಶದ ವೈಫಲ್ಯ ಅಥವಾ ಸ್ಟ್ರೋಕ್ನಂತಹ ತೊಡಕುಗಳನ್ನು ಪ್ರಾಥಮಿಕ ಮರಣ ಕಾರಣ ಅಂತ ದಾಖಲಿಸಿರಬಹುದು. ಕೆಲವು ರೋಗಿಗಳು ಕೋವಿಡ್ನಿಂದ ಗುಣಮುಖರಾದ ಬಳಿಕ ಕೋವಿಡ್ ಬಾಧಿತ ಸಮಸ್ಯೆಯಿಂದ ಮೃತಪಟ್ಟಿರಬಹುದು. ಇವೆಲ್ಲಾನು ನಿಖರ ಕಾರಣವನ್ನು ಗುರುತಿಸೋಕೆ ಕಷ್ಟ ಆಗ್ಸತ್ತೆ. ಸೊ ಭಾರತದಲ್ಲಿ ಗಣನೀಯ ಸಂಖ್ಯೆಯ ಮರಣಗಳು ಆಸ್ಪತ್ರೆಗಳಿಂದ ಹೊರಗಡೆ ಸಂಭವಿಸುತ್ತೆ. ಇದರಿಂದ ವೈದ್ಯಕೀಯ ಪ್ರಮಾಣೀಕರಣ ಸವಾಲಿನ ಸಂಗತಿಯಾಗಿದೆ. ಸೊ ಈ ಅಂಶಗಳನ್ನು ಗಣನೆಗೆ ತೆಗೆದುಕೊಂಡಾಗ 2020 ಮತ್ತು 21ರ ಎಲ್ಲ ಹೆಚ್ಚುವರಿ ಮರಣಗಳು ಕೋವಿಡ್ನಿಂದ ಉಂಟಾದ ಸಾವುಗಳು ಅಂತ ಖಚಿತವಾಗಿ ಹೇಳೋಕೆ ಕಷ್ಟ. ಆದರೆ ಈ ಅವಧಿಯಲ್ಲಿ ಮರಣ ಪ್ರಮಾಣದಲ್ಲಿ ಗಣನೀಯ ಏರಿಕೆ ಸಾಂಕ್ರಾಮಿಕ ರೋಗದ ನೇರ ಅಥವಾ ಪರೋಕ್ಷ ಪ್ರಭಾವದಿಂದ ಸಂಭವಿಸಿದೆ ಅನ್ನೋದನ್ನು ಸೂಚಿಸುತ್ತೆ. ಸೊ ವಿಶ್ವ ಆರೋಗ್ಯ ಸಂಸ್ಥೆಯ ಮಾಜಿ ಹಿರಿಯ ವಿಜ್ಞಾನಿ ಪ್ರಭಾತ್ ಝಾ 2020 ಮತ್ತು 21ರ ಹೆಚ್ಚುವರಿ ಮರಣಗಳು ಕೋವಿಡ್ಗೆ ಸಂಬಂಧಿಸಿದೆ. ಸಾಂಕ್ರಾಮಿಕ ರೋಗದ ಮಧ್ಯೆ ಭಾರತೀಯರು ಕೊರೋನಾವಲ್ದೇನೆ ಹೆಚ್ಚಾಗಿ ಸಾವನ್ನಪ್ಪಿದ್ದಾರೆ ಅನ್ನೋದನ್ನ ಹೇಳೋದು ಅಥವಾ ಭಾವಿಸೋದು ತಾರ್ಕಿಕವಲ್ಲದ ವಾದ. ಹಾಗೆ ನೋಡಿದ್ರೆ ಲಾಕ್ಡೌನ್ ಮತ್ತು ಸಾಮಾಜಿಕ ಅಂತರದಿಂದಾಗಿ ರಸ್ತೆ ಅಪಘಾತ ಮತ್ತು ಇತರ ಸಾಂಕ್ರಾಮಿಕ ರೋಗಗಳಿಂದಾಗುವಂತಹ ಮರಣಗಳು ಕಡಿಮೆ ಆಗಿರುತ್ತೆ ಹೊರತು ಹೆಚ್ಚಾಗೋಕೆ ಸಾಧ್ಯ ಇಲ್ಲ ಅಂತ ಗಮನ ಸೆಳೆದಿದ್ದಾರೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಸೊ ಭಾರತದಲ್ಲಿ ಕೊರೋನಾ ಮರಣ ಸಂಖ್ಯೆ ಆರಂಭದಿಂದಾನೂ ವಿವಾದದ ವಿಷಯವಾಗಿಯೇ ಉಳಿದಿದೆ. ಡೇಟಾದಲ್ಲಿ ಪಾರದರ್ಶಕತೆಯ ಕೊರತೆ, ಅಸಮಂಜಸತೆ ಹಾಗೂ ಗಣನೀಯ ಕೊರತೆಗಳಿಂದಾಗಿ ನಿಖರ ಅಂಕಿಅಂಶವನ್ನು ಇಟ್ಕೊಳ್ಳೋಕ್ಕಾಗಿಲ್ಲ. ಸೊ ಹೀಗಾಗಿ ಸ್ವತಂತ್ರ ಸಂಶೋಧಕರು ಮತ್ತು ಅಂತಾರಾಷ್ಟ್ರೀಯ ಸಂಸ್ಥೆಗಳು ನಿಜವಾದ ಜೀವಹಾನಿಯ ವೆಚ್ಚವನ್ನು ಅಂದಾಜಿಸೋಕೆ ಪ್ರಯತ್ನಿಸಿದೆ. WHOದ 2022ರ ವರದಿ 2020-21ರಲ್ಲಿ ಭಾರತದಲ್ಲಿ 47,40,000 ಹೆಚ್ಚುವರಿ ಮರಣಗಳು ಅಂದಾಜಿಸಿದೆ. ಆದರೆ ಭಾರತದ ಸರ್ಕಾರ ಈ ಅಂದಾಜನ್ನ ತಪ್ಪು ಮತ್ತು ವೈಜ್ಞಾನಿಕ ಅಲ್ಲ ಅಂತ ಟೀಕಿಸಿದೆ. ಸರ್ಕಾರ 5,33,000 ಮರಣಗಳು ಸಂಭವಿಸಿದಂತ ಅಂತ ಇರೋದು ತಾಂತ್ರಿಕ ಮತ್ತು ರಾಜಕೀಯ ತಪ್ಪುಗಳಿಂದ ಕೂಡಿದೆ. ಬಹುವಿಧದ ಅಧ್ಯಯನಗಳು ಭಾರತದಲ್ಲಿನ ಕೋವಿಡ್-19 ಮರಣಗಳ ನಿಜವಾದ ಸಂಖ್ಯೆ ಸರ್ಕಾರ ನೀಡಿರೋ ಅಂಕಿ ಅಂಶಕ್ಕಿಂತ 5ರಿಂದ 7 ಪಟ್ಟು ಹೆಚ್ಚಿರಬಹುದು ಅನ್ನೋದನ್ನ ಸೂಚಿಸುತ್ತೆ ಅಂತ ಪ್ರಭಾತ್ ಝಾ ತಿಳಿಸಿದ್ದಾರೆ.
ಸೊ ಅಂಕಿಅಂಶಗಳ ಕೊರತೆ ಭಾರತಕ್ಕೆ ಮಾತ್ರ ಸೀಮಿತ ಅಲ್ಲ. ವಿಶ್ವದಾದ್ಯಂತ WHO ಅಂದಾಜಿಸಿದ ವರದಿ ಸ್ಥಳೀಯ ಸರ್ಕಾರಗಳು ಅಧಿಕೃತ ಅಂತ ಹೇಳ್ಕೊಳ್ಳೋ ಸಂಖ್ಯೆಗಿಂತ ಗಣನೀಯವಾಗಿ ಹೆಚ್ಚಿದೆ. 2021ರ ಅಂತ್ಯದ ವೇಳೆಗೆ ಜಗತ್ತಿನ ಎಲ್ಲಾ ರಾಷ್ಟ್ರಗಳ ಸರ್ಕಾರಗಳು ವಿಶ್ವದಾದ್ಯಂತ ಒಟ್ಟು 60 ಲಕ್ಷ COVID-19 ಮರಣಗಳನ್ನು ಸಂಭವಿಸಿದೆ ಅಂತ ಹೇಳ್ಕೊಂಡಿದ್ರೆ, WHO 149 lakh ಮರಣಗಳು ಸಂಭವಿಸಿದೆ ಅಂತ ಅಂದಾಜಿಸಿದೆ. ಸೊ ಕೊರೋನಾ ಮರಣಗಳ ವರ್ಗೀಕರಣ ಮತ್ತು ವರದಿಗಳ ಸಂಕೀರ್ಣವಾದ ಸಮಸ್ಯೆಯಾಗಿ ಇದು ಉಳಿದಿದೆ. ಯೇಲ್ ಸ್ಕೂಲ್ ಆಫ್ ಪಬ್ಲಿಕ್ ಹೆಲ್ತ್ನ ಭ್ರಮರ್ ಮುಖರ್ಜಿ ಹೇಳುವಂತೆ, ನಿಖರವಾಗಿ ಮರಣಗಳನ್ನು ವರದಿ ಮಾಡದ ರಾಜ್ಯಗಳು ಮತ್ತು ದೇಶಗಳು ತಡೆಗಟ್ಟುವಿಕೆ ನಿರ್ಧಾರ ತೆಗೆದುಕೊಳ್ಳುವಿಕೆ ಹಾಗೂ ಸಾರ್ವಜನಿಕ ಆರೋಗ್ಯ ಕಾರ್ಯಕ್ರಮಗಳಲ್ಲಿ ಹಿನ್ನಡೆ ಎದುರಿಸ್ತಾ ಇದೆ ಅಂತ ಹೇಳಿದ್ದಾರೆ. ಸೊ ಒಟ್ಟಾರೆ ಮರಣಗಳು ಮತ್ತು ಮರಣಗಳ ನಿರ್ದಿಷ್ಟ ಕಾರಣಗಳ ಕುರಿತು ವಿಶ್ವಾಸಾರ್ಹ ಡೇಟಾವನ್ನು ಸಂಗ್ರಹಿಸುವ, ದಾಖಲಿಸುವ ಹಾಗೂ ಪಾರದರ್ಶಕವಾಗಿ ಪ್ರಕಟಿಸುವ ಗಟ್ಟಿಯಾದ ವ್ಯವಸ್ಥೆಯ ಅಗತ್ಯ ಇದೆ ಅಂತ ಒತ್ತಿ ಹೇಳಿದ್ದಾರೆ.